Hi friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನಿವತ್ತು ನೋಡಿ ಎಷ್ಟು ಚೆನ್ನಾಗಿರೋ, ನಾವು ಪೇಟೆಯಲ್ಲೆಲ್ಲ ಪೊರಕೆನ ತರ್ತೀವಲ್ಲ, ಅದೇ ರೀತಿ ಪೊರಕೆನ ನಾವು ಮನೆಯಲ್ಲಿ ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ತುಂಬ ಡೀಟೇಲಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ನನ್ನ ಚಾನಲ್ನ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ನೋಡಿ, ತುಂಬ ಚೆನ್ನಾಗಿದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದರೆ ಮಧ್ಯ ನೋಡಿದರೆ ಇದು ಹೇಗೆ ಮಾಡ್ತಾರೆ ಅಂತ ಅರ್ಥ ಆಗೋಲ್ಲ ಪೂರ್ಣ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಸಾನ ಎರಗ್ಬೋದು. ನಾವು ಇದನ್ನು ಪೇಟೆಯಿಂದ ತರೋದಾದರೆ ನೂರೈವತ್ತು ಎರಡುನೂರು ರುಪೀಸ್ ಆಗತ್ತೆ. ನಾವು ಮನೆಯಲ್ಲೇ ಒಂದು ರೂಪಾಯಿ ಖರ್ಚಿಲ್ಲದೆ ಈ ಪೊರಕೆನ ಮಾಡ್ಕೋಬೋದು. ಮತ್ತು ತುಂಬ ಅಗಲವಾಗಿ ಬರುತ್ತೆ. ನೋಡಿ, ಇದು ಪೊರಕೆ ಮಾಡುವಂಥ ಗಿಡ. ಇದರಿಂದನೇ ನಾವು ಇವತ್ತು ಪೊರಕೆನ ಮಾಡೋದು. ನೋಡಿ, ಇದೇ ರೀತಿ ಗಿಡದಿಂದ ನಾವು ಅದರ ಕದರನ್ನು ತೆಗೆದು, ಅದರ ಹೂವನ್ನು ತೆಗೆದು ಪೊರಕೆನ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕದರುಗಳು ಬಂದಿದೆ. ನೋಡಿ, ಇದು ಅದರ ಹೂವು. ನೋಡಿ, ಇಲ್ಲಿ ನಾವು ಎಳೆ ತುಂಬ ಎಳೆಯದಾದ ಕದರನ್ನು ತಗೋಬಾರ್ದು. ತುಂಬ ಬಲ್ತಿರೋಂಥ ಕಟಿಂಗ್ ತಗೊಂಡ್ರೂ ಅಷ್ಟೇ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹದವಾಗಿರಬೇಕು ಅದರ ಕದರುಗಳು. ಹಾಗೆ ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಏನೇನು ಮಾಡಬೇಕು ಅಂತ ಡೀಟೇಲಾಗಿ ಹೇಳಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಈ ರೀತಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಎಳೆಯದಾಗಿರೋವಂಥ ಕದ್ರನ್ನ ತಗೊಂಡ್ರೆ ಅದು ತುಂಬ ಬಾಳಿಕೆ ಬರಲ್ಲ. ನೋಡಿ, ಇದನ್ನು ನಾನು ಇಲ್ಲಿ ನೋಡಿ ಇಷ್ಟು ಕೆಳಗಡೆ ಕಟ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಉದ್ದ ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಎಲ್ ತುಂಬ ಮನೆಗಳಲ್ಲಿ ಈ ಗಿಡಗಳನ್ನು ಬೆಳೆಸ್ಕೊಂಡಿರ್ತೀವಿ, ಆದರೆ ಮಾಡೋದು ಹೇಗೆ ಅಂತ ಗೊತ್ತಿಲ್ಲದೆ ಅದನ್ನು ಹಾಗೆ ಬಿಟ್ಬಿಡ್ತೀವಿ. ನಾವು ಈ ರೀತಿನ ಪೊರಕೆಗಳನ್ನು ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಪೇಟೆಯಿಂದ ತರೋ ಪೊರಕೆಗಿಂತನೂ ಚೆನ್ನಾಗಿರತ್ತೆ ನಾವು ಮನೆಯಲ್ಲಿ ಮಾಡ್ಕೊಂಡಿರೋಂಥ ಪೊರಕೆ. ನೋಡಿ, ಈ ರೀತಿ ಎಲೆಗಳನ್ನೆಲ್ಲ ತೆಗೆದು ಒಂದು ಕಡೆ ನೆರಳಲ್ಲಿ ಒಣಗಿಸ್ಬೇಕು. ಅದನ್ನು ಮನೆ ಒಳಗಡೆ ಇಟ್ಟರು ಅದು ಒಣಗತ್ತೆ. ಹಾಗೆ ಒಂದು ತಿಂಗಳ ಬಿಟ್ಟು ನಾವು ಅದನ್ನು ಪೊರಕೆ ಮಾಡ್ಕೋಬೋದು. ಒಂದು ಹದಿನೈದು ದಿವಸ ಬಿಟ್ಟು ನೋಡಿ ಈ ರೀತಿ ರೆಡಿಯಾಗಿರುತ್ತೆ. ನೋಡಿ, ನಾನು ಒಣಗಿಸಿರೋದು ಇದು ಹದವಾಗಿ ಬೆಳೆದಿರೋವಂಥ ಕಡ್ಡಿನ ತೊಗೊಂಡಿದ್ದೀನಿ. ತುಂಬ ಬೆಳೆದಿರೋದಾದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಬೀಜ ಆಗಬಾರ್ದು. ಕದರಲ್ಲಿ ಬೀಜ ಆಗಿಲ್ಲದೆ ಇರೋದು ಚೆನ್ನಾಗಿರುತ್ತೆ. ನೋಡಿ, ಇದು ಹಳೆಯ ಪೊರಕೆ. ಇದರ ಈ ನೋಡಿ ಇದನ್ನು ತೆಕ್ಕೊಳ್ತೀನಿ ನಾನು.
ನೋಡಿ, ನಾನು ಯಾವ ಇದು ನಾನು ಹೋದ ವರ್ಷ ಮಾಡಿರುವಂಥ ಪೊರಕೆ, ಅದರ ಹಿಡಿಕೆನ ತೆಕ್ಕೊಂಡು ಈಗ ಹೊಸದಾಗಿ ಮಾಡುವಂಥ ಪೊರಕೆಗೆ ಆ ಹಿಡಿಕೆನ ಹಾಕ್ಕೊಳ್ತೀನಿ, ಅದನ್ನೇ ತೆಗೆದು ಹಾಕ್ಕೊಳ್ತೀನಿ. ಒಂದು ಪೊರಕೆ ಒಂದು ವರ್ಷ ಬಾಳಿಕೆ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾವು ಪೇಟೆಯಿಂದ ತಂದರೆ ತುಂಬ ಬೇಗ ಹಾಳಾಗ್ಬಿಡತ್ತೆ. ನಾವು ಈ ರೀತಿ ಒಂದು ಗಿಡನ ತಂದು ಎಲ್ಲಾದರೂ ನರ್ಸರಿಗಳಲ್ಲಿ ಕೂಡ ಸಿಗ್ಬೋದು ಇದರ ಗಿಡಗಳು, ತಂದು ನಾವು ಸ್ವಲ್ಪ ಜಾಗ ಇರೋ ಕಡೆ ಒಂದು ಸೈಡಲ್ಲಿ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಅದು ಗಿಡಗಳಾಗತ್ತೆ. ತಂದು ಬೆಳೆಸ್ಕೋಬೋದು ನಾವು ಮನೆಯಲ್ಲೇ. ಅದಕ್ಕೆ ನಾವು ಏನೂ ಹಾಕೋದು ಬೇಕಾಗಲ್ಲ, ನೀರು ಗೊಬ್ಬರ ಏನೂ ಬೇಕಾಗಲ್ಲ, ತುಂಬ ಈಸಿಯಾಗಿ ಬೆಳೆಯುತ್ತೆ ಇದು. ನೋಡಿ, ಈ ರೀತಿ ಟ್ವಿಸ್ಟ್ ಮಾಡ್ತೀನಿ. ಸ್ವಲ್ಪ ಅಲ್ಲಿ ಇದಿರುತ್ತಲ್ಲ, ಏನಂತ ಹೇಳ್ತೀರಾ ಅದಕ್ಕೆ, ಆ ತೆನೆನ ಚೆನ್ನಾಗಿ ತೆಕ್ಕೋಬೋದು. ಸ್ವಲ್ಪ ಟ್ವಿಸ್ಟ್ ಮಾಡಿದರೆ ಕೆಳಗಡೆ ದಪ್ಪ ಇರೋದು ಬೇರೆ ಬಂದುಬಿಡತ್ತೆ. ಇಲ್ಲಿ ನೋಡಿ, ಆ ದಪ್ಪ ಇರೋದನ್ನ ಹಾಕಿದರೆ ತುಂಬ ದಪ್ಪ ಆಗಿಬಿಡತ್ತೆ. ಹಾಗಾಗಿ ನಾವು ಅದನ್ನು ತೆಕ್ಕೊಂಡು ಪೊರಕೆಗೆ ಕಟ್ಟಬೇಕಾಗತ್ತೆ. ಹಾಗಾದರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಹಾಗೆ ಹಾಕಿದರೆ ಅದು ತುಂಬ ದಪ್ಪವಾಗಿ ಬಿಡತ್ತೆ. ಈ ರೀತಿ ಪೊರಕೆಗಳನ್ನು ತುಂಬ ಈಸಿಯಾಗಿ ಮಾಡ್ಕೋಬೋದು ನಾವು, ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಈ ರೀತಿ ಆ ಕೆಳಗಿರೋ ಕೊಳವೆನೆಲ್ಲ ತೆಗೆದುಬಿಡಬೇಕು. ತೆಕ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಎಲ್ಲವನ್ನು ತೆಕ್ಕೊಂಡು ಬಂದಿದ್ದೀನಿ. ನೋಡಿ, ಇಷ್ಟು ಎಳೆದಿದ್ದರೆ ತುಂಬ ಕ ಕಡ್ಡಿ ತುಂಡಾಗಿಬಿಡತ್ತೆ. ಹಾಗಾಗಿ ತುಂಬ ಎಳೆ ಕದ್ರನ್ನು ತಗೋಬಾರ್ದು ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ನಾನು ಆ ಬೀಜನೆಲ್ಲ ತೆಕ್ಕೊಬಿಡ್ತೀನಿ. ಸ್ವಲ್ಪ ಬೀಜ ಆಗಿರೋದನ್ನು ಸ್ವಲ್ಪ ಕುಡುಗಿ ತೆಕ್ಕೋಬೇಕು. ನೋಡಿ, ಈ ರೀತಿ ಇದು ಇದು ತೆಂಗಿನ ಕಡ್ಡಿ, ತೆಂಗಿನ ಗರಿ ಇರುತ್ತಲ್ಲ ಅದರ ಕಡ್ಡಿ. ನೀವು ಒಂದು ಕೋಲ್ಗಳನ್ನು ಬೇಕಾದರೂ ಸ್ವಲ್ಪ ದಪ್ಪದ ಕೋಲು, ಇಷ್ಟುದ್ದ ಕೋಲನ್ನು ಬೇಕಾದರೂ ತಗೊಂಡು ಈ ರೀತಿ ಜೋಡಿಸ್ಕೋಬೋದು. ಯಾಕಂದರೆ ಅದು ಸ್ವಲ್ಪ ಸ್ಟಿಪ್ಪಾಗಿ ನಿಲ್ಲಲಿಕ್ಕೆ ನಾವು ಈ ರೀತಿ ಇದನ್ನು ಹಾಕ್ಕೋಬೇಕಾಗತ್ತೆ, ಗಟ್ಟಿಯಾಗಿ ಬರಲಿ ಅಂತ. ನೋಡಿ, ಆ ಹುಲ್ಲಿನ ಕಡ್ಡಿ ಅಷ್ಟೊಂದು ಗಟ್ಟಿ ಇರಲ್ಲ, ಹಾಗಾಗಿ ಈ ರೀತಿ ಗಟ್ಟಿಯಾಗಿರುವಂಥ ಏನಾದರೂ ಒಂದು ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಸುತ್ತಲೂ ನಾನು ಅದನ್ನು ಸೆಟ್ ಮಾಡ್ತೀನಿ ಆ ಹುಲ್ಲಿನ ಕದರನ್ನು. ನೋಡಿ, ಈ ರೀತಿ ಸುತ್ತ ಸೆಟ್ ಮಾಡ್ಕೋಬೇಕು. ಒಂದೇ ಅಳತೆಯಲ್ಲಿ ಬರೋ ಹಾಗೆ ಅದನ್ನು ಮೇಲ್ಗಡೆ ಒಂದೇ ಅಳತೆ ಬರೋ ಹಾಗೆ ನಾವು ಅದನ್ನು ಸೆಟ್ ಮಾಡ್ಕೋಬೇಕು. ನೋಡಿ, ನಾನು ಮಧ್ಯದಲ್ಲಿ ಆ ಕಡ್ಡಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಸುತ್ತಲೂ ಈ ಕದರನ್ನು ಇಡ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಅದನ್ನು ಕಟ್ಕೋಬೇಕು ಒಂದು ಸಾರಿ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೋದರೆ ಎಲ್ಲ ರೀತಿ ವಿಡಿಯೋಗಳು ಸಿಗತ್ತೆ ನೋಡಿ. ತುಂಬಾ ಗಾರ್ಡನ್ ವಿಡಿಯೋಸು ಮತ್ತು ಸಿಮೆಂಟಿಂದ ಪಾಟ್ ಮಾಡೋದು ಎಲ್ಲವನ್ನೂ ಹಾಕಿದ್ದೀನಿ. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ಈ ರೀತಿ ಸುತ್ತಲೂ ಇಡ್ತೀನಿ. ನಾವಿದನ್ನು ಎಷ್ಟು ದಪ್ಪ ಬೇಕಾದರೂ ಮಾಡಿಕೊಂಡು ಹೀಗೆ ಪಿ ವಿ ಸಿ ಪೈಪ್ ಇರುತ್ತಲ್ಲ, ಅದನ್ನು ಕೂಡ ಅದರೊಳಗಡೆ ಕೂಡ ಹಾಕ್ಕೋಬೋದು. ಈ ರೀತಿ ಹಳೆ ಪೊರಕೆ ಕೊಳವೆ ಇಲ್ಲ ಅಂದರೆ ನಾವು ಪಿ ಯು ಸಿ ಪೈಪಲ್ಲಿ ಕೂಡ ಹಾಕ್ಕೋಬೋದು. ಇಲ್ಲ ನೀವು ಇದೇ ರೀತಿ ಕಟ್ಕೊಂಡು ಇಲ್ಲಿ ಕಟ್ಟಿ ಕೂಡ ಅದನ್ನು ಯೂಸ್ ಮಾಡ್ಬೋದು, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನಾನು ಹಳೆಯದು ಕೊಳವೆ ಇರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಇಷ್ಟು ಸಾಕು ನನಗೆ. ತುಂಬ ದಪ್ಪದಾಗಿ ಮಾಡಿದ್ರು ಅದರೊಳಗಡೆ ಹಾಕಲಿಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಇಲ್ಲಿ ಬಿಗಿಯಾಗಿ ಕಟ್ಕೊಳ್ತೀನಿ. ನಾವು ಬಿಗಿಯಾಗಿ ಕಟ್ಟಿದಷ್ಟು ಚೆನ್ನಾಗಿ ಬರುತ್ತೆ ಇದು. ತುಂಬ ಮನೆಗಳಲ್ಲಿ ಈ ರೀತಿ ಹುಲ್ಲುಗಳನ್ನು ಬೆಳೆಸ್ಕೊಂಡಿರ್ತೀವಿ, ಆದರೆ ಅದನ್ನು ಹೇಗೆ ಮಾಡೋದು ಅಂತ ಗೊತ್ತಿಲ್ಲದೆ ಅದನ್ನು ಮಾಡ್ಕೊಳ್ಳದೆ ಹಾಗೆ ಬಿಟ್ಬಿಡ್ತೀವಿ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಜನರ ಹತ್ರ ಕೇಳಿದ್ದೀನಿ ನಾನು, ಅದನ್ನು ನಾವು ಯೂಸ್ ಮಾಡಲ್ಲ ಅಂತ ಹೇಳ್ತಿದ್ರು. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬಿಗಿಯಾಗಿ ಕಟ್ಕೋಬೇಕು. ಯಾವುದಾದ್ರೂ ದಾರದ ಸಹಾಯದಿಂದ ನಾವು ಬಿಗಿಯಾಗಿ ಕಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಇಲ್ಲಿ ಕೆಳಗಡೆ ಕೂಡ ಒಂದು ಒಂದು ದಾರನ ತಗೊಂಡು ಕಟ್ಟು ಹಾಕ್ಕೊಳ್ತೀನಿ. ನೋಡಿ, ಕಟ್ಕೊಳ್ತೀನಿ. ನಾವು ಈ ರೀತಿ ಬಿಗಿಯಾಗಿ ಕಟ್ಕೊಳ್ಳೋದ್ರಿಂದ ನಾವು ಆ ಕೊಳವೆ ಒಳಗೆ ಹಾಕ್ಕೊಳ್ಳಿಕ್ಕೆ ಚೆನ್ನಾಗಿ ಬರುತ್ತೆ. ಅದಿಲ್ಲ ಅಂದರೆ ಅದು ಉಳ್ಚೋಗ್ಬಿಡತ್ತೆ. ಹಾಗಾಗಿ ಇಲ್ಲಿ ಕಟ್ಕೊಂಡ್ರೆ ಅದು ಚೆನ್ನಾಗಿ ಹಾಕಲಿಕ್ಕೆ ಬರುತ್ತೆ. ನಾವು ಆ ಕೊಳವೆ ಒಳಗಡೆ ಹಾಕಬೇಕಲ್ಲ ಇದನ್ನು, ಹಾಗಾಗಿ ನೋಡಿ ಈ ರೀತಿ ಕಟ್ಕೊಳ್ತೀನಿ. ಒಂದು ಸಾರಿ ಈ ರೀತಿ ಕುಕ್ಕಿ ಅದನ್ನು ಸರಿ ಮಾಡ್ಕೊಳ್ತೀನಿ. ನೋಡಿ ನೋಡಿ ನಾವು ಇಲ್ಲಿ ಆ ಕೊಳವೆಕ್ಕಿಂತ ದಪ್ಪ ಹಾಕ್ಕೊಂಡ್ರೆ ಅಷ್ಟೊಂದು ಒಳಗಡೆ ನಾವು ಇನ್ಸರ್ಟ್ ಮಾಡೋಕ್ಕೆ ಮಾಡಲಿಕ್ಕೆ ಬರಲ್ಲ. ನೋಡಿ, ಈ ರೀತಿ ಒಳಗಡೆ ಅದನ್ನು ಹಾಕ್ಕೋಬೇಕು. ನೋಡಿ, ಇದು ಹದವಾಗಿದೆ ನೋಡಿ. ಇನ್ನೂ ತುಂಬ ದಪ್ಪನಾಗಿ ಹಾಕ್ಕೊಂಡ್ರೆ ಒಳಗಡೆ ಸೇರಲ್ಲ ಅದು. ಇನ್ನು ಲೂಸಾಗಿ ಹಾಕ್ಕೊಂಡ್ರೂ ಕೂಡ ಲೂಸಾಗಿ ಬಿದ್ದೋಗ್ಬಿಡತ್ತೆ. ಅದು ಟೈಟಾಗಿ ಇದ್ದಷ್ಟು ಚೆನ್ನಾಗಿ ಪೊರಕೆ ಬರುತ್ತೆ, ಟೈಟಾಗಿ ಬರಬೇಕು. ನೋಡಿ, ನಾನು ಈ ರೀತಿ ಸ್ವಲ್ಪ ನೋಡಿ ಈ ರೀತಿ ಕೆಳಗಡೆ ಕುಟ್ಟಿದ್ರೆ ಅದು ಕೆಳಗಡೆ ಇಳಿಯತ್ತೆ. ಹಾಗೆ ಇಳಿಬೇಕು ಅದು. ತುಂಬ ಗಟ್ಟಿಯಾಗಿ ಕುಟ್ಟಿದ್ರೆ ಆ ಅಂಡೆ ಒಡೆದು ಹೋಗಿಬಿಡತ್ತೆ, ಆ ಕೊಳವೆ ಒಡೆದು ಹೋಗಿಬಿಡತ್ತೆ. ಹಾಗೆ ಮಾಡಬೇಡಿ, ಸ್ವಲ್ಪ ನಿಧಾನವಾಗಿ ಕುಟ್ಟಿ ಅದು ಚೆನ್ನಾಗಿ ಒಳಗಡೆ ಹೋಗುತ್ತೆ.
ಆಮೇಲೆ ಆ ದಾರನೆಲ್ಲ ಬಿಚ್ಕೋಬೋದು, ಬಿಚ್ಚಿ ಕೂಡ ಇರ್ಬೋದು. ನೀವು ಮೇಲ್ಗಡೆ ದಾರ ಕಟ್ಕೊಂಡಿದ್ರೆ ಚೆನ್ನಾಗಿರುತ್ತೆ ಅದು. ನೋಡಿ, ಇಲ್ಲಿವರೆಗೆ ಬಂದಿದೆ ಅದು ನಾನು ಹಾಕಿರೋದು. ಸ್ವಲ್ಪ ಇದೇ ರೀತಿ ಜಪ್ಪಿ ಅದನ್ನು ಹಾಕ್ಕೋಬೇಕಾಗತ್ತೆ. ಈ ಕ ನಾವು ಇಲ್ಲಿ ಕಟ್ಟಿರೋದನ್ನು ಬೇಕಾದರೆ ಬಿಚ್ಕೋಬೋದು, ಆದರೆ ಬಿಚ್ಕೊಂಡ್ರೆ ತುಂಬ ನಾವು ನೋಡಿ ನಾವು ಕಸನ ತೆಗಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗತ್ತೆ, ಆ ಕಡೆ ಈ ಕಡೆ ಹೋಗುತ್ತೆ. ಹಾಗಾಗಿ ನಾನು ಅಲ್ಲಿ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ಬರುತ್ತೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದೇ ರೀತಿ ನೀವು ಪೊರಕೆಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಗಿಡ ಎಲ್ಲಾದರೂ ಸಿಕ್ಕರೆ ಇಲ್ಲದೇ ಇರೋರು ತಂದು ಬೆಳೆಸ್ಕೊಳ್ಳಿ. ಸ್ವಲ್ಪ ಜಾಗ ಇದ್ದರೂ ಸಾಕಾಗತ್ತೆ. ಈ ಗಿಡನ ತುಂಬ ಈಸಿಯಾಗಿ ಬೆಳೆಸ್ ಬೆಳೆಸ್ಕೋಬೋದು. ಅದಕ್ಕೆ ಯಾವುದೇ ರೀತಿಯ ನೀರು, ಗೊಬ್ಬರ ಯಾವುದೂ ಬೇಕಾಗಲ್ಲ. ನೋಡಿ, ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತಲ್ಲ, ಹಾಗಾಗಿ ನಾವು ಇಲ್ಲಿ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನನಗೆ ಫ್ಯಾಕ್ಟ್ರಿಗಳಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತು ಗೊತ್ತಿಲ್ಲ, ಆದರೆ ನಾನು ಈ ರೀತಿ ಮಾಡ್ಕೊಳ್ತೀನಿ. ಇದು ಪೇಟೆಯಿಂದ ತಂದಿಲ್ಲದೇ ಇರೋದು ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ನಾವು ಕಸ ತೆಗಿಲಿಕ್ಕೆ ಬರುತ್ತೆ. ನೋಡಿ, ಇದು ನಾನು ಹೋದ ವರ್ಷ ಮಾಡಿರೋ ಅಂಥ ಪೊರಕೆ ಎಷ್ಟು ಚೆನ್ನಾಗಿದೆ. Thank you for watching. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.